ನಾರಾಯಣ, ಲೇ ನಾರಾಯಣ.
ಅಯ್ಯೋ, ಯಾವಾಗ ಬಂದಿರಿ ಗೌಡ್ರಿ? ಬನ್ನಿ ಊಟ ಮಾಡೋಣ.
ಬೆಂಕಿ ಹಚ್ಚು ಆ ನಿನ್ನ ದರಿದ್ರ ಊಟಕ್ಕೆ.
ಮಾಡೋದೆಲ್ಲ ಕಾರ್ಬಾರ್ ಮಾಡಿ ಈಗ ಮಳ್ಳಿ ಹಂಗ ಊಟ ಮಾಡೋಣ ಬಾ ಅಂತ ಕರಿಯಾಕತ್ಯಾಣ. ಲೇ ತಮ್ಮ, ನೀ ಉಣ್ಣಾಕತ್ತಿದ ಅನ್ನು ನಮ್ ಗೌಡ್ರದ, ನೀ ಹುಟ್ಟಿರೋ ಬಟ್ಟೆನೂ ನಮ್ ಗೌಡ್ರದ. ಇಷ್ಟೆಲ್ಲ ಇದ್ಮ್ಯಾಲ ನಮ್ ಗೌಡ್ರನ್ನ ಎದುರಾಕೊಂಡ್ರ ಈ ಭೂಮಿ ಮ್ಯಾಗ ಉಳ್ಗಾಲಿಲ್ಲೋ ನಿನಗ.
ಪಾಪ ಬಡ ಬದುಕಲೆಂದು ಆಶ್ರಯ ಕೊಟ್ಟರೆ ನನಗೆ ಎದುರು ನಿಂತು ಮಾತನಾಡುತ್ತೇನೆಯಲ್ಲೇ ಬಡ್ಡಿ ಮಗನೇ.
ಗೌಡ್ರಿ, ನನಗೊಂದು ಗೊತ್ತಾಗ್ತಿಲ್ಲ, ಏನಾಯ್ತು ಎಂದು ಸ್ವಲ್ಪ ಬಿಡಿಸಿ ಹೇಳಿ.
ಗೊತ್ತಿಲ್ಲವೆಂದು ಮುಗ್ಧನಂತೆ ನಟಿಸಿದರೆ ಮೈ ಮೂಳೆ ಮುರಿಯಬೇಕಾಗುತ್ತದೆ ಮಗನೇ, ಎಚ್ಚರ. ಕೊಟ್ಟ ಸಾಲ ಬಡ್ಡಿಯನ್ನು ಕೇಳಲು ಬಂದರೆ ನನಗೆ ಬಾಯಿಗೆ ಬಂದಂತೆ ಮಾತನಾಡಿ ನನ್ನ ತಮ್ಮನಿಗೆ ಹೊಡೆದು ಕಳಿಸಿದ್ದಾನೆ ಆ ನಿನ್ನ ಸಾಕು ನಾಯಿ ಬಹದ್ದೂರ.
ಹೊಡೆಯುತ್ತೇನೆ ಗೌಡ, ಇನ್ನು ಹೊಡೆಯುತ್ತೇನೆ. ನಿಮ್ಮಂತ ನೀಚ ಜಾತಿಯ ಸಮಾಜಘಾತಕರನ್ನು ಹೊಡೆಯುವುದಷ್ಟೇ ಅಲ್ಲದೆ ನಿಮ್ಮ ಮೈ ಮೇಲೆ ಚರ್ಮ ಸುಲಿದು ನನ್ನ ಚಪ್ಪಲಿ ವಹಿಸಿಕೊಳ್ಳುತ್ತೇನೆ.
ಲೇ ಬಹದ್ದೂರ್, ಬಾಯಿ ಬಿಗಿಡಿದು ಮಾತನಾಡೋ ಮಗನೇ. ಈ ಕೆಂಪೇಗೌಡನ ಪವರ್ ಏನು ಅಂತ ನಿನಗಿನ್ನು ಗೊತ್ತಿಲ್ಲ ಅಂತ ಕಾಣುತ್ತದೆ.
ಮುಚ್ಚ ಬಾಯಿ ಕತ್ತಿ. ಯಾರಿಗೆ ಹೇಗೆ ಮಾತನಾಡಬೇಕೆಂಬುದು ಸ್ವಲ್ಪ ಪರಿಜ್ಞಾನವಿರಲಿ. ಇವರು ನಮ್ಮೂರಿನ ಧನಿಕರು, ನಮಗೆ ಆಶ್ರಯ ಕೊಟ್ಟ ದೇವರು. ಇವರಿಗೆ ಮನ ಬಂದಂತೆ ಮಾತನಾಡುತ್ತಿರುವೆಯಲ್ಲ, ಸ್ವಲ್ಪ ಆದರೂ ಬುದ್ಧಿ ಇದೆ ನಿನಗೆ?
ಅಪ್ಪ, ನಿನಗೇನಪ್ಪ ಗೊತ್ತು ಈ ಹಲ್ಕ ನನ್ನ ಮಕ್ಕಳ ಕುತಂತ್ರದ ಕಾರಸ್ಥಾನ? ಮೊನ್ನೆ ಒಂದು ಬಡ ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡ್ತಿದ್ದ ಈ ಕೆಂಪೇಗೌಡರ ತಮ್ಮ ಕದಂಬ.
ಅದು ಅಲ್ಲದೆ ನಮ್ಮಂತ ಎಷ್ಟೋ ಜನ ಬಡವರ ಮನೆ ಮುರಿದು ತಮ್ಮ ಜೋಳಿಗೆಯನ್ನು ತುಂಬಿಸಿಕೊಳ್ಳುವ ಈ ಕಟುಕರನ್ನು ದೇವರೆಂದು ಕರೆಯುತ್ತಿರುವೆಲ್ಲ, ಅದು ನಿನ್ನ ಹುಚ್ಚುತನ ಅಪ್ಪ, ಹುಚ್ಚುತನ.
ಲೇ ಬಹದ್ದೂರ್, ಮನೆ ತನಕ ಬಂದವರನ್ನು ಅತಿಥಿ ಸತ್ಕಾರ ಮಾಡುವುದನ್ನು ಬಿಟ್ಟು ನನಗೆ ಬಾಯಿಗೆ ಬಂದಂತೆ ಮಾತನಾಡಿ ನನ್ನನ್ನು ಅವಮಾನಗೊಳಿಸಿರುವೆಯಲ್ಲ ಮಗನ. ಇನ್ನು ಮುಂದೆ ನೋಡ್ತಾ ಇರು ಈ ಕೆಂಪೇಗೌಡನ ಅವತಾರ. ಅಗ್ನಿ ಮುಟ್ಟಿದ ತಕ್ಷಣ ಸುಡುತ್ತದೆ, ಸರ್ಪ ಕಚ್ಚಿದ ತಕ್ಷಣ ವಿಷ ಬಿಡುತ್ತದೆ. ಆದ್ರ ಈ ಗೌಡ ಹಂಗಲ್ಲ, ನಿಮ್ಮ ಇಡೀ ಜೀವನ ಪೂರ್ತಿ ಕೊರಗಿ ಕೊರಗಿ ಸಾಯುವಂತೆ ಮಾಡ್ತಾನೆ. It is my truth.
ಲೇ ತಮ್ಮ, ಸುಮ್ಮ ಯಾಕೆ ಕರೆಯಾಡ್ತಿ? ಇನ್ನೂ ನಿನ್ನ ಮುಖದ ಮ್ಯಾಗ ಚಿಗುರು ಮೀಸ್ ಅದಕ್ಕೆ ಬಂದಿಲ್ಲ. ಅದೇನೋ ಅಂತಾರಲ್ಲ, ಮೀಸ್ ಬಂದವ ದೇಶ ನೋಡ್ಲಿಲ್ಲ ಅಂತಂದಂಗ ಮಾಡ್ಬೇಡ ಓ ತಮ್ಮ.
ಲೇ ಬಹದ್ದೂರ್, ಸರಪಗಳ ಜೊತೆಗೆ ಸರಸವಾಡಬೇಕಾದರೆ ಅದು ನಿನ್ನ ಸಾವಿಗೆ ಕಾರಣ. ಅದಕ್ಕೆ ನಿನ್ನ ಸಾವು ಸಮೀಪಿಸುವ ಮೊದಲು ನಮ್ಮ ಅಣ್ಣನಿಗೆ ಶರಣಾತನಾದರೆ ಸರಿ, ಇಲ್ಲದೇ ಇದ್ದರೆ ಈ ಭೂಮಿ ಮೇಲೆ ಬದುಕೋದು ತುಂಬಾ ಕಷ್ಟವಾಗುತ್ತದೆ.
ಲೇ ಕಂತ್ರಿ ನನ್ನ ಮಕ್ಕಳ, ನಿಮ್ಮ ಕತೆ ಪುರಾಣ ನನಗೆ ಬೇಕಾಗಿಲ್ಲ. ಮರು ಮಾತನಾಡದೆ ಸುಮ್ಮನೆಯಿಂದ ಹೊರಟು ಹೋದರೆ ಸರಿ, ಇರದಿದ್ದರೆ ನಿಮ್ಮೆಲ್ಲರ ರುಂಡನ್ನು ಬೇರ್ಪಡಿಸಿ ನಮ್ಮ ಮನೆಯ ಬಾಗಿಲಿಗೆ ತೋರಣ ಕಟ್ಟಬೇಕಾಗುತ್ತದೆ. Be careful.
ಲೇ ಬಿಕಾರಿ ನನ್ನ ಮಗನೇ, ಗಂಜಿಗೂ ಗತಿ ಇಲ್ಲದೆ ಬದುಕುವ ನಿನಗೆ ಇಷ್ಟು ಕೊಬ್ಬು ಇರಬೇಕಾದ್ರೆ ಆ ನಿನ್ನ ಕೊಬ್ಬನ್ನು ಇಬ್ಬಾಗ ಮಾಡಿ ಹಸಿ ಮಾಂಸವನ್ನು ತಿಂದು ಬಿಡುವೆ ಮಗನೇ. ಎಚ್ಚರ. ಜೀವ ಕೊಡುವುದು ಆ ದೇವರ ಕೆಲಸ, ಬಟ್ ಜೀವ ತೆಗೆಯುವುದು ಈ ಕೆಂಪೇಗೌಡನ ಕೆಲಸ. ಬರ್ತೀನಿ ಮಗನ, ಬಿ ಕೇರ್ಫುಲ್.
ಹೋಗಲೇ ಬಿಕಾರಿ ಬೇಟ, ನಮ್ಮಪ್ಪ ಬೇಸರು ಈ ನನ್ನ ಉಕ್ಕಿದಾಕಿ ನಿನ್ನಿಂದ ಏನು ಮಾಡೋಕ್ಕಾಗಲ್ಲ.
ಬಹದ್ದೂರ್, ನಿನ್ನನ್ನು ಸಾಕಿ ಬೆಳೆಸಿದ ಈ ನನ್ನ ಕೈಗಳು ಇಂದು ನಿನ್ನ ಕೆನ್ನೆಗೆ ಹೊಡೆಯುವಂತಾಯ್ತಪ್ಪ. ನಿನ್ನನ್ನು ಕ್ಷಮಿಸಿ ಬಿಡಪ್ಪ, ಕ್ಷಮಿಸಿ ಬಿಡು.
ಅಪ್ಪ, ಯಾಕಪ್ಪ ಈ ರೀತಿ ಮಾತನಾಡುತ್ತಿರುವೆ? ತಿದ್ದಿ ಬುದ್ಧಿ ಹೇಳುವುದು ಹಿರಿಯರ ಕರ್ತವ್ಯ. ಅಂದ ಮೇಲೆ ಹೊಡೆಯುವುದು ಬಡಿಯುವುದು ಸರ್ವೇ ಸಾಮಾನ್ಯ. ಅದರ ಬಗ್ಗೆ ನೀನೇನು ಚಿಂತಿಸಬೇಡಪ್ಪ. ಬಾರಪ್ಪ, ಒಳಗಡೆ ಹೋಗಿ ಊಟ ಮಾಡೋಣ.
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಮಾಡಲು ನಿನ್ನ ಮನಸ್ಸ. ಮಾಡಲಿಂಗ ಗೆಳೆಯ ನಿನಗ ಮೋಸ, ಮಾಡಲಿಂಗ ಗೆಳೆಯ ನಿನಗ ಮೋಸ.
ಬಾಳೆ ಬಿಟ್ಟ ಬರತೀಯಾಗ, ಕೋಲ ಬಿಟ್ಟ ಅಳತೀಯಾಗ, ಒಳ್ಳೆ ಒಗತಾನ ಗೆಳತಿ.